ಬಿಸಿ ಮುಟ್ಟಿಸ್ತಾ ಇರಬೇಕು ಸ್ನೇಹಿತರೆ. ಈಗ ಹೇಗೆ ಗಿಲ್ಲಿ ಅಶ್ವಿನಿಗೆ ಬಿಸಿ ಮುಟ್ಟಿಸ್ತಾ ಇದ್ದಾನೋ ಹಾಗೆ ಬಿಸಿ ಮುಟ್ಟಿಸ್ತಾ ಇರಬೇಕು. ಇಲ್ಲ ಅಂದ್ರೆ ಈ ಡ್ರೈವರ್ಗಳ ಬಗ್ಗೆ ಯಾರಿಗೂ ನೆನಪೇ ಆಗಲ್ಲ ಸ್ನೇಹಿತರೆ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನೋಡಿ ಸ್ನೇಹಿತರೆ, ಇವಾಗ ಡಿಸೆಂಬರ್ 5ನೇ ತಾರೀಕು ಏನು ಹಳೆ ಪೋಸ್ಟ್ಗಳಿದ್ದು 1200 ಪೋಸ್ಟು ಚಾಲಕರ ನೇಮಕಾತಿ ಬಗ್ಗೆ 2020ರಲ್ಲಿ ಏನು ಕಾಲ್ ಮಾಡಿದ್ರು, ಅವಾಗೆಲ್ಲ ಏನು ಅಪ್ಲಿಕೇಶನ್ ಹಾಕಿದ್ರಿ ನೋಡಿ, ಇದುವರೆಗೂ ಯಾರಿಗೂ ಕರೆದಿಲ್ಲ. ಡಿ ಕಮ್ಸಿ ಅವ್ರನ್ನ ತಗೊಂಡ್ರು, ಆದರೆ ಡಿ ಅವ್ರನ್ನ ಹಾಗೆ ಇಟ್ಟರು ಸ್ನೇಹಿತರೆ. ಇದನ್ನು ಕುರಿತು ಇದರ ಬಗ್ಗೆ ಈಗ ಹಲವು ಜನಗಳು ಸೇರಿ ಒಂದು ಹೋರಾಟ ಮಾಡಬೇಕು ಅಂತ ಈಗ ಹೊರಟಿದ್ದಾರೆ ಸ್ನೇಹಿತರೆ. ಇದೇ ಡಿಸೆಂಬರ್ 5ನೇ ತಾರೀಕು. ನೋಡಿ ಸ್ನೇಹಿತರೆ, ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಇದುವರೆಗೂ ಸುಮ್ಮನೆ ಇದ್ದು ಇವತ್ತು ಹೋರಾಟ ಮಾಡಬೇಕು ಅನ್ನೋ ಒಂದು ಮನಸ್ಸು ಬಂದಿದೆಯಲ್ಲ, ನಿಜವಾಗ್ಲೂ ಕೂಡ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಸರ್ಕಾರಕ್ಕೆ ನಾವು ಇದೀವಿ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ ಸ್ನೇಹಿತರೆ. ಯಾಕಂದರೆ ಅಪ್ಲಿಕೇಶನ್ ಹಾಕಿದ್ದಾರೆ, ನಾವು ಕರೆದಿಲ್ಲ, ಅಲ್ಲೇ 5 ವರ್ಷ ಆಯಿತು, ಅವ್ರು ಸುಮ್ಮನೆ ಇದ್ದಾರೆ ಅಂತ ಅವರು ಸುಮ್ಮನೆ ಆಗಿಬಿಡ್ತಾರೆ. ಈಗ ಮಾಡ್ತಿರೋ ಉದ್ದೇಶ ನಿಜವಾಗ್ಲೂ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಒಬ್ಬ ವ್ಯಕ್ತಿ ಸುಮ್ಮನೆ ಆಗಿಬಿಟ್ರೆ ಅವ್ರನ್ನ ಹಾಗೆ ತುಣಿತಾ ಹೋಗ್ತಾರೆ. ಅವಾಗ ಅವಾಗ ಸ್ವಲ್ಪ ಬಿಸಿ ಮುಟ್ಟಿಸ್ತಾ ಇದ್ದಾರೆ, ಓ ಇವರು ಇದ್ದಾರಪ್ಪ, ನಾವು ಸುಮ್ಮನೆ ಇದ್ರೆ ಇವ್ರು ಬಿಡಲ್ಲ ನಮ್ಮನ್ನು ಅನ್ನೋದೊಂದು ಅವ್ರ ಮನಸ್ಸಿಗೆ ಹೋಗುತ್ತೆ, ಅವ್ರ ಮೈಂಡಿಗೆ ಹೋಗುತ್ತೆ. ಬಿಸಿ ಮುಟ್ಟಿಸ್ತಾ ಇರಬೇಕು ಸ್ನೇಹಿತರೆ. ಈಗ ಹೇಗೆ ಗಿಲ್ಲಿ ಅಶ್ವಿನಿಗೆ ಬಿಸಿ ಮುಟ್ಟಿಸ್ತಾ ಇದ್ದಾನೋ ಹಾಗೆ ಬಿಸಿ ಮುಟ್ಟಿಸ್ತಾ ಇರಬೇಕು. ಇಲ್ಲ ಅಂದರೆ ಈ ಡ್ರೈವರ್ಗಳ ಬಗ್ಗೆ ಯಾರಿಗೂ ನೆನಪೇ ಆಗಲ್ಲ ಸ್ನೇಹಿತರೆ. ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ. ಆದರೆ ನನ್ನ ವೈಯಕ್ತಿಕ ಅನಿಸಿಕೆ, ಯಾಕೆಂದರೆ ನಾವು ನೋಡಿರುವ ಹಾಗೆ ನಾವು ಅನಿಸಿಕೆ ನಿಮಗೆ ಹೇಳಬೇಕು ಸ್ನೇಹಿತರೆ. ಈಗಾಗಲೇ ಡ್ಯೂಟಿ ಮಾಡ್ತಾ ಇರೋರು ಎಷ್ಟು ಸಲ ಸ್ಟ್ರೈಕ್ ಮಾಡಿ, ಎಷ್ಟೊಂದು ದಿನ 3-4 ದಿನ ಬಸ್ ನಿಲ್ಲಿಸಿ ಹೋರಾಟ ಮಾಡಿ ಪ್ರತಿಭಟನೆಗಳನ್ನ ಮಾಡಿ ಹರಿಯರ್ಸ್ನ ಕೊಡೋಕ್ಕೋಸ್ಕರ ಎಷ್ಟು ಶ್ರಮ ಹಾಕಿದ್ರು ಅಂದರೆ ಸ್ನೇಹಿತರೆ, ಸಕ್ಸಸ್ ಆಗಲಿಲ್ಲ ಸ್ನೇಹಿತರೆ, ಪೂರ್ತಿ ಸಕ್ಸಸ್ ಆಗಲಿಲ್ಲ. ಏನೋ ಒಂದು 2-3 ಬೇಡಿಕೆಗಳನ್ನ ಈಡೇರಿಸಿದ್ರು. ಹಾಗೆ ಸ್ನೇಹಿತರೆ ನೋಡಿ, ಈಗ ನಾನು ನೋಡಿರೋ ಹಾಗೆ ಹೇಳಬೇಕು ಅಂದರೆ, ನಾನು ನೋಡಿರೋ ಹಾಗೆ ಸ್ನೇಹಿತರೆ, ಸಮಾಧಾನ ಮಾಡಿ ಒಂದು ನಿಮಗೆ ಆಶ್ವಾಸನೆ ನೀಡಿ ಕಳಿಸ್ತಾರೆ, ಆಶ್ವಾಸನೆ ಕೊಟ್ಟು ಕಳಿಸ್ತಾರೆ ಸ್ನೇಹಿತರೆ. ಯಾಕಂದರೆ ಪದೇ ಪದೇ ಇದೇ ಆಗ್ತಾಯಿದೆ. 5 ವರ್ಷ ಆಯಿತು ಸ್ನೇಹಿತರೆ, ಎಲ್ಲರ ಕನಸು ಎಷ್ಟೋ ವರ್ಷಗಳಿಂದ ಆಸೆ ಇಟ್ಕೊಂಡಿದ್ರು ನಾವು KSRTC duty ಮಾಡಬೇಕು ಅಂತ. ಆದರೆ 1 ವರ್ಷ ಆಯಿತು ಲಾಕ್ಡೌನ್, 2 ವರ್ಷ ಆಯಿತು ಹೋಗಲಿ ಬಿಡಿ ಅಂತ ಸುಮ್ಮನಾದರೂ ಕೂಡ ಅದನ್ನೇ ಲಾಕ್ಡೌನ್ ನೆಪ ಇಟ್ಕೊಂಡು ಕಂಟಿನ್ಯೂ ಮಾಡ್ಕೊಂಬಂದರು. ಹೇಗೋ ಲಾಕ್ಡೌನ್ ಇತ್ತು, ಅದೊಂದು ನೆಪ ಸಿಕ್ತು, ಹಾಗೆ ತಳ್ಳಿಬಿಟ್ರು. ಈಗ ಕಾಂಟ್ರಾಕ್ಟ್ ಬೇಸಿಸ್ ಡ್ರೈವರ್ನ ತಗೊಳ್ಳೋ ಅವಶ್ಯಕತೆ ಇತ್ತಾ? ಯಾಕೆ ಇದ್ರಲ್ಲ, ಹಳೆ ಪೋಸ್ಟ್ಗಳಿದ್ವಲ್ಲ, 1200 ಪೋಸ್ಟು ಡ್ರೈವರ್ ಪೋಸ್ಟ್ ಹಾಕಿದ್ರು, ಮತ್ತೆ ಹೊಸ್ದಾಗಿ ನೇಮಕಾತಿ ಮಾಡಿದರೆ ಎಷ್ಟೊಂದು ಜನಕ್ಕೆ ಉದ್ಯೋಗ ಸಿಗ್ತಿತ್ತು, ಸರ್ಕಾರಕ್ಕೂ ಒಂದು ಒಳ್ಳೆ ಬೆಲೆ ಬರ್ತಾ ಇತ್ತು. ಆದರೆ ಅವರು ಹಾಗೆ ಮಾಡಲಿಲ್ಲ. ಏನಕ್ಕೆ?
ಹಣಕಾಸಿನಲ್ಲಿ ತೊಂದರೆ, ಎಲ್ಲ ಉಚಿತವಾಗಿ ಕೊಟ್ಟು ಸರ್ಕಾರದಲ್ಲಿ ಈಗ ಆರ್ಥಿಕ ಇಲಾಖೆಯಲ್ಲಿ ಅಸ್ತು ಅನ್ನೋಕ್ಕೆ ಅಲ್ಲಿ ಪರ್ಮಿಷನ್ ಸಿಗ್ತಾ ಇಲ್ಲ. ಯಾಕೆಂದರೆ ಹಣಕಾಸಿನ ಅಭಾವ ಸ್ನೇಹಿತರೆ. ಇವ್ರು ಹೇಳ್ಬೋದು ಇಲ್ಲ ಸರ್ಕಾರದ ಖಜಾನೆಯಲ್ಲಿ ಹಣ ಇದೆ ಅಂತ. ಇಲ್ಲ, ಈಗಾಗಲೇ ಸ್ವಲ್ಪ ಲಾಸ್ ಆಗಿದೆ KSRTC. ಈಗ ಕಾಂಟ್ರಾಕ್ಟ್ ಬೇಸಿಸ್ ತೊಗೊಂಡಿರೋದ್ರಿಂದ ಡ್ರೈವರ್ಗಳನ್ನ ಇವರಿಗೆ ನೆಸೆಸಿಟಿ ಇಲ್ಲ ಸ್ನೇಹಿತರೆ, ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಹಾಗಾಗಿ ಹಾಗೇ ಏನು ಹಳೆ ಪೋಸ್ಟ್ ಇದ್ದು 2020ರಲ್ಲಿ ಹಾಕಿರೋರು 1200 ಪೋಸ್ಟು ಅವ್ರು ಹಾಗೆ ಇಟ್ಟರು, ಡ್ಯೂ ಬಿಟ್ಟರು. ಯಾಕೆಂದರೆ ಇವ್ರು ಏನು ಕೇಳೋಕ್ಕೂ ಬರಲ್ಲ, ಯಾರು ಕೇಳಲ್ಲ ಅಂತ. ನೋಡಿ, ಉಗ್ರ ಹೋರಾಟ ಅಲ್ಲ, ಇವ್ರನ್ನ ಕೋರ್ಟ್ ಮೂಲಕನೇ ತರಾಟೆ ತಗೋಬೇಕು. ಆಗ ಜಡ್ಜು ಹುಗಿತಾರಲ್ಲ, ಆವಾಗಲೇ ಅವ್ರಿಗೆ ಬುದ್ಧಿ ಬರುತ್ತೆ ಸ್ನೇಹಿತರೆ. ಯಾಕಂದರೆ ನೋಡಿ, ಒಂದಲ್ಲ ಎರಡಲ್ಲ 5 ವರ್ಷ ಆಯಿತು ಒಬ್ಬೊಬ್ಬ ಡ್ರೈವರ್ಗಳನ್ನ ಕನಸೋದು, ಅವರ ಜೀವನದ ಮೇಲೆ ಎಷ್ಟು ಹೊರೆ ಬಿದ್ದಿರುತ್ತೆ, ಜವಾಬ್ದಾರಿ ಇರುತ್ತೆ. ಈ ಸರ್ಕಾರಕ್ಕಂತೂ ನಿಜವಾಗ್ಲೂ ಅರ್ಥ ಆಗಲ್ಲ ಸ್ನೇಹಿತರೆ. ಈಗೇನು ಹೋರಾಟ ಮಾಡ್ತಾ ಇದ್ದೀರಿ, ಮಾಡಬೇಕು ಅಂತ ಹೊರಟಿದ್ದೀರಿ, ನಿಜವಾಗ್ಲೂ ತುಂಬ ಖುಷಿಯಾಯಿತು. ಆದರೆ ಸ್ನೇಹಿತರೆ, ನನ್ನ ಅನಿಸಿಕೆ, ಇವರು ಆಶ್ವಾಸನೆ ಕೊಟ್ಟು ಕಳಿಸ್ತಾರೆ, ಬಟ್ ಯಾವುದೇ ರೀತಿ ಅದನ್ನು ಅಗ್ರಿ ಮಾಡೋದಿಲ್ಲ. ಹಾಗೇನೆ ಸ್ನೇಹಿತರೆ, ನಾವು ಹೋರಾಟ ಮಾಡಲಿ ಬಿಡಲಿ, ಏನು ನಾನು ಹೇಳಿದ್ದಾಗಲೇ ಹಳೆಯ ವಿಡಿಯೋದಲ್ಲಿ 2026ರಲ್ಲಿ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಕಾಲ್ಫಾರ್ಮ್ ಮಾಡ್ತಾರೆ ಅಂತ ಹೇಳಿದ್ದೆ ಸ್ನೇಹಿತರೆ. ಅದೇ ರೀತಿ ಕರೀತಾರೆ, ಕರೀಲೇಬೇಕು, ತಗೊಂತಾರೆ ಸ್ನೇಹಿತರೆ. ಅದು ಒಂದು ವಿಚಾರ. ಈಗ ಹೋರಾಟ ಮಾಡ್ತಿರೋದ್ರಿಂದ ಇದಕ್ಕೇನು ಪ್ರತಿಫಲ ಸಿಗುತ್ತೆ ಮಾಡೋದ್ರಿಂದ ಕಾದು ನೋಡಬೇಕು ಸ್ನೇಹಿತರೆ, ನೋಡೋಣ. ನನ್ನ ಅನಿಸಿಕೆ, ಅವರು ಈಗಾಗಲೇ ಮಾತಿನ ಮೂಲಕನೇ ಚಾಟಿ ಬೀಸಿ ಎಲ್ರಿಗೂ ಮಾತಿನ ಮೂಲಕನೇ ಉತ್ತರ ಕೊಡ್ತಾ ಇದ್ದಾರೆ, ಕೆಲಸಗಳಾಗ್ತಾ ಇಲ್ಲ. ಹಾಗಾಗಿ ತುಂಬ ಜನ ಕೇಳ್ತಾರೆ, ಸರ್ ಹೊಸ್ದಾಗಿ ಕಾಲ್ಫಾರ್ಮ್ ಮಾಡ್ತಾರಾ ಅಂದರೆ, ಹೌದು, ನಿಜವಾಗ್ಲೂ ಕಾಲ್ ಮಾಡ್ತಾರೆ ಹೊಸ್ದಾಗಿ. ಬಟ್ ನೀವು ಬರೀ ಡ್ರೈವರ್ಗೆ ಯಾವುದೇ ಕಾರಣಕ್ಕೂ ಆಗಲ್ಲ, ಕಂಡಕ್ಟರ್ ಕಮ್ ಡ್ರೈವರ್ ನೀವು ಡಿಕಮ್ಸ್ ಇರಬೇಕು ಸ್ನೇಹಿತರೆ, ಆ ರೀತಿ ಇರಬೇಕು. ಇನ್ನು ಮುಂದೆ ಕಂಡಕ್ಟರ್ ಬ್ಯಾಡ್ಜ್ ಎಲ್ಲ ಮಾಡಿಸ್ಕೊಳ್ಳಿ ದಯವಿಟ್ಟು. ನಾನು ಬರೀ ಡ್ರೈವರ್ ಮಾಡ್ತೀನಿ, ನಾನು ಬರೀ ಕಂಡಕ್ಟರ್ ಮಾಡ್ತೀನಿ ಅಂದರೆ ಆಗಲ್ಲ ಸ್ನೇಹಿತರೆ. ಅವ್ರು ಏನು ಕೊಡ್ತಾರೆ ಅದು ಮಾಡಲೇಬೇಕು. ಸಾಲ್ಟೇಜ್ ಇದ್ದಾಗ ಡ್ರೈವರ್ ಹಾಕ್ತಾರೆ, ಸಾಲ್ಟೇಜ್ ಇದ್ದಾಗ ಕಂಡಕ್ಟರ್ಗೂ ಕೂಡ ಹಾಕೊತಾರೆ. ಅವ್ರಿಗೆ ಯಾವ ರೀತಿ ಬೇಕು ಅನುಕೂಲ ಆ ರೀತಿ ಮಾಡ್ಕೊತಾರೆ. ಮೊದಲೆಲ್ಲ ಇತ್ತು, ನಾನು ಬರೀ ಡ್ರೈವರ್ ಸಾಕಪ್ಪ ಅಂದರೆ ಬರೀ ಡ್ರೈವರ್ ಕೊಡ್ತಾಯಿದ್ರು. ಈಗ ಹಂಗೆಲ್ಲ, ಡ್ರೈವರೇ ಕಂಡಕ್ಟ್ರು ಕೂಡ ಮಾಡಬೇಕಾಗುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಹಾಗೆ ಸ್ನೇಹಿತರೆ ನೋಡಿ, ದಯವಿಟ್ಟು ಏನು ಹೋರಾಟ ಮಾಡಬೇಕು, ಹೆಚ್ಚಿನ ಜನರು ಹೆಚ್ಚಿನ ಏನು ನೇಮಕಾತಿ ಮಾಡಿದ್ದಾರೆ, ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದೀರಾ, ಅರ್ಜಿ ಹಾಕಿದ್ದೀರಾ, ಎಲ್ಲರೂ ಕೂಡ ಭಾಗವಹಿಸ್ಬೇಕು ಸ್ನೇಹಿತರೆ. ಎಲ್ಲರೂ ಹೋರಾಟಕ್ಕೆ ಬೆಂಬಲ ಕೊಡಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ. ಮುಂದೆ ಮನೆಗೆ ಬಂದಿರೋ ಮಾಹಿತಿ ಪ್ರಕಾರ ಸ್ನೇಹಿತರೆ, ಫೆಬ್ರವರಿ ಅಥವಾ ಮಾರ್ಚಲ್ಲಿ ಕಾಲ್ ಮಾಡ್ತಾರೆ, ತಲೆ ಕೆಡಿಸ್ಕೊಂಬಿಡಿ. ಹಾಗೆ ಸ್ನೇಹಿತರೆ, ಏನು 1200 ಡ್ರೈವರ್ ಪೋಸ್ಟ್ಗಳಿದ್ದು ಅವನ್ನ ಕೂಡ ತಗೋತೀವಿ ಅಂತ ಹೇಳಿದ್ದಾರೆ 2026ರಲ್ಲಿ. ಆದರೆ ಈಗ ಮಾಡ್ತಿರೋ ಹೋರಾಟ ಸ್ನೇಹಿತರೆ, ಇದರಿಂದ ಏನು ಬೆಂಬಲ ಅಥವಾ ಇದರಿಂದ ಏನು ಬೆನಿಫಿಟ್ ಸಿಗುತ್ತೆ ಅಂತ ನಿಜವಾಗ್ಲೂ ಹೇಳೋಕ್ಕಾಗಲ್ಲ. ಅದು ನಮ್ಮ ಕರ್ತವ್ಯ, ಅದು ಮಾಡಬೇಕು. ಹೋರಾಟ ಮಾಡಲಿ, ನೋಡುವ, ಎಲ್ಲರೂ ಭಾಗವಹಿಸಿ.
ನೋಡೋಣ ಏನಾಗುತ್ತೆ ಮುಂದೆ, ಅವ್ರು ಏನು ಹೇಳ್ತಾರೆ ಅಂತ. ಅದೇ ನಾನು ಹೇಳ್ದಂಗೆ ಭರವಸೆ ಕೊಟ್ಟು ಕಳಿಸ್ತಾರೆ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ ಸ್ನೇಹಿತರೆ. ಹಾಗಿದ್ದು ಮುಂದೆ ಅವರ ನಡೆ ಹೇಗಿರುತ್ತೆ ಅಂತ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ.